ಎಲ್ರಿಗೂ ನಮಸ್ಕಾರ. ನೀವು ಚೆನ್ನಾಗಿ ಓದ್ತಾ ಇದ್ದೀರಿ ಕರ್ನಾಟಕ TETಗೆ. ಇನ್ನೊಂದು 25 ದಿನ ಉಳಿದೈತಿ. ಇಷ್ಟು ಜನ ಚೆನ್ನಾಗಿ ಓದ್ಕೊಂಡು ಬಂದೀರಿ, ಇಲ್ಲಿವರೆಗೂ ಕೂಡ ಓದ್ತಾ ಇದ್ದೀರಿ. ಬಟ್ ಈಗಿರೋ 25 ದಿನ ಬಹಳ ಕ್ರೂಷಿಯಲ್ ಇದೆ, ಬಹಳ ಮುಖ್ಯವಿದೆ. ಇದಕ್ಕೆ ನಾವು ಏನು ಮಾಡ್ಬೋದು, ಎಷ್ಟು ಚೆನ್ನಾಗಿ ಓದ್ಬೋದು ಅನ್ನುವಂಥ ಒಂದು ಲಿಸ್ಟ್ ಮಾಡ್ಕೊಂಬಂದೇನಿ. ಅದು ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. So here is a list. 25 ದಿನ ಏನಿದೆ ಎಲ್ಲ ನಮ್ಮ ಜೀವನವನ್ನು ಬದಲಾಯಿಸುವಂಥ ದಿನಗಳಾಗಿರ್ತವೆ. ಯಾಕಂದರೆ ಮುಂದೆ ಇದ ಒಂದು ಏನು ಎಲಿಜಿಬಿಲಿಟಿ ಮಾರ್ಕ್ಸ್ ಕಾರ್ಡ್ ಏನಿದೆ ಮುಂದೆ ನಮಗೆ CET ಪರೀಕ್ಷೆಗಳಿಗೆಲ್ಲ ಹೆಲ್ಪ್ ಆಗ್ತದೆ. ಸೊ ಮೊದಲ ವಿಚಾರ ನಾನು ಏನು ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಈಗ ನೀವೆಲ್ಲ ಸದ್ಯ ಓದ್ತಾ ಇದ್ದೀರಿ, ಆ ಓದೋದನ್ನು ಸ್ವಲ್ಪ ಸ್ಪೀಡಪ್ ಮಾಡ್ಕೋಬೇಕಾಗಿದೆ. ಇಷ್ಟು ದಿನ ಏನಾಗಿತ್ತು, ಒಂದು ರೀತಿ ಒಳಗಡೆ ಒಂದು ಲೆವೆಲ್ಗೆ ಒಂದು ಎವರೇಜಿಗೆ ಓದ್ತಾ ಇದ್ದೀರಿ. ಬಟ್ ಇವತ್ತಿನಿಂದ ಹಾಗಲ್ಲ, ಸ್ವಲ್ಪ 1-2 ತಾಸನ್ನು ಹೆಚ್ಚಿಗೆ ಮಾಡ್ತಾ ಹೋಗಬೇಕಾಗ್ತದೆ. ಯಾಕಂದರೆ ಕಡಿಮೆ ಟೈಮ್ ಇದೆ ಮತ್ತು ಹೆಚ್ಚಿಗೆ ಓದಬೇಕಾಗಿದೆ, ಹೆಚ್ಚಿಗೆ ರಿವಿಷನ್ ಮಾಡಬೇಕಾಗಿದೆ ಮತ್ತು ಟೆಸ್ಟ್ ಸೀರೀಸ್ಗಳನ್ನು ಬಿಡಿಸಬೇಕಾಗಿದೆ. ಸೊ ಅದಕ್ಕೋಸ್ಕರ ನೀವು 4 ತಾಸು ಓದ್ತಾ ಇದ್ದರೆ 5 ತಾಸನ್ನು ಕನ್ವರ್ಟ್ ಮಾಡ್ಕೋಬೇಕಾಗಿದೆ, 5 ತಾಸು ಓದ್ತಾ ಇದ್ದರೆ 6 ತಾಸು ಮಾಡ್ಕೋಬೇಕಾಗಿದೆ. ಇನ್ನು ಓದಿದ್ದನ್ನು ಪ್ರತಿ ಸಲ ನೀವೇನು ಮಾಡಬೇಕಾಗಿದೆ, ಅವತ್ತಿಂದ ಅವತ್ತೇ ರಿವಿಷನ್ ಮಾಡಿ ನೀವು ಮುಗಿಸ್ಬೇಕಾಗಿದೆ. ಯಾಕಂದರೆ ಕೆಲವೊಂದು ಸಲ ಓದಿದ್ದು ನೆನಪು ಉಳಿಯಂಗಿಲ್ಲ, ಮತ್ತು ಓದಿದ್ದನ್ನು ಕೂಡ ಮತ್ತು ಅಗೇನ್ ಅದನ್ನು ಬಹಳ ಲಾಂಗ್ ಟರ್ಮ್ ಮೆಮ್ರಿ ಕೂಡ ಹೋಗಂಗಿಲ್ಲ. ಸೊ ಅದಕ್ಕೋಸ್ಕರ ಓದಿದ್ದನ್ನು ನೆನಪುಳಿಬೇಕಂತಂದ್ರೆ ಅವತ್ತಿಂದ ಅವತ್ತೇ ದಯವಿಟ್ಟು ಹೇಳ್ತೀನಿ, ರಿವಿಷನ್ ಮಾಡಿರಿ. ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಏನೂ ಮಾತಾಡಲಿಕ್ಕೆ ಹೋಗೋದಿಲ್ಲ. ಇನ್ನು ಓದಿದ್ದನ್ನು ನೀವು ರಿವಿಷನ್ ಮಾಡ್ತಾ ಮಾಡ್ತಾ ನೀವು ಏನು ಮಾಡಬೇಕು, ಅದೇ ಒಂದು ಟಾಪಿಕ್ ಮೇಲೆ ಸಾಧ್ಯವಾದರೆ ನಿಮ್ಮಷ್ಟಕ್ಕೆ ನೀವೇ ಒಂದಿಷ್ಟು ಕ್ವಶನ್ಸ್ಗಳನ್ನು ಮಾಡ್ಕೋದಾಗಿರ್ಬೋದು, ಅಥವಾ ಸಾಧ್ಯವಾದರೆ ಆನ್ಲೈನ್ ಒಳಗಡೆ ಸಿಕ್ಕರೆ ಟೆಸ್ಟ್ ಸೀರೀಸ್ಗಳನ್ನು ಸಾಲ್ವ್ ಮಾಡೋದಾಗಿರ್ಬೋದು, ಅಥವಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಈ ಒಂದು ಪಾಠದ ಮೇಲೆ ಹಾಗೆ ಪ್ರಶ್ನೆಗಳು ತೆಗ್ದಾನ, ಮುಂದೆ ಹೆಂಗೆ ತೆಗಿಬೋದು, ಒಂದು ರೀತಿ ಒಳಗೆ ಹೇಳಿಕೆ ಮೇಲೆ ತೆಗಿತಾ ಇದ್ದಾನ, ಅಥವಾ ಒಂದು ರೀತಿ ಒಳಗಡೆ ಬರೀ ಅವ ಡೈರೆಕ್ಟ್ ಕ್ವಶನ್ಸ್ ತೆಗಿತಾ ಇದ್ದಾನ, ಅಥವಾ ಅಪ್ಲೈ ಮಾಡಿ ತೆಗಿತಾ ಇದ್ದಾನ, ಅಥವಾ ಹೊಂದಿಸಿ ಬರೆಯರಿ ತೆಗಿತಾ ಇದ್ದಾನ, ಅಥವಾ ಕೆಳಗಿನಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾನ. See the question of the way of asking method ಅನ್ನೋದು ಗೊತ್ತಾಗಬೇಕು ನಮಗೆ. ಅಲ್ಲಿಯವರೆಗೆ ಕೂಡ ನಾವು ಎಕ್ಸಾಮನ್ನು ಕ್ರ್ಯಾಕ್ ಮಾಡೋದಾಗಿಲ್ಲ. ಮತ್ತು ಪ್ರಶ್ನೆ ಕೇಳುವಂಥ ವಿಧ ನಮಗೆ ಗೊತ್ತಿರಬೇಕು. ಈ ಕೆಳಗಿನಲ್ಲಿ ಯಾವುದು ಸರಿ ಅಂತಂದರೆ 3 ತಪ್ಪಾಗಿರ್ತದೆ, ಒಂದು ಸರಿಯಾಗಿರ್ತದೆ. ಈ ಕೆಳಗಿನಲ್ಲಿ ಯಾವುದು ತಪ್ಪಾಗಿದೆ ಅಂತಂದರೆ 3 ಸರಿಯಾಗಿರ್ತದೆ, ಒಂದು ತಪ್ಪಾಗಿರ್ತದೆ. ಇದನ್ನು ನೀವು ಹೆಂಗೆ ಜಾಸ್ತಿ ಕ್ವಶನ್ಸ್ಗಳನ್ನು ಬಿಡಿಸ್ತಾ ಹೋಗ್ತಿರಲ್ಲ, ಸೊ ನೀವು ಹಾಗೆ ಈ ರೀತಿಯಾದಂಥ ಕೆಲವೊಂದು ಸ್ಕಿಲ್ಸ್ಗಳು ಬರ್ತಾ ಹೋಗ್ತಾವೆ. ಬರೀ ಓದೋದು ಅಷ್ಟೇ ಅಲ್ಲ, ಓದೋದ್ರ ಜೊತೆ ಜೊತೆಗೆ ಇಂಥ ಕೆಲಸನೂ ಕೂಡ ನೀವು ಮಾಡಬೇಕಾಗಿದೆ. ಇನ್ನು ಈ 25 ದಿನ ಉಳಿದೈತಲ್ಲ, 25 ದಿನ ಒಳಗೆ ನೀವು 3 ಹಂತವನ್ನಾಗಿ ಡಿವೈಡ್ ಮಾಡ್ಕೋಬೇಕು, 3 ಲೆವೆಲ್ ಆಗಿ. ಫಸ್ಟ್ ಹಂತ ಬಂದುಬಿಟ್ಟು 10 ಡೇಸದ್ದು ಅಂತ. ಈ 10 ಡೇಸ್ ಒಳಗಡೆ ನೀವು ಇಷ್ಟು ದಿನ ಏನು ಓದಿರಲ್ಲ ಅಥವಾ ಏನು ಓದ್ತಾ ಇದ್ದೀರಿ ಅದನ್ನು 10 ಡೇಸ್ ಒಳಗಡೆ ಸಾಧ್ಯವಾದರೆ 15 ಡೇಸ್ ಒಳಗೆ ಮುಗಿಸ್ರಿ, ಓಕೆನಾ? ನಿಮ್ಗೆ 10 ಡೇಸ್ ಆಗಂಗಿಲ್ಲ ಅಂತಂದ್ರೆ 15 ಡೇಸಿಗೆ ಮುಗಿಸ್ರಿ. ಈಗ ಇನ್ನೂ ಯಾರೂ ಸ್ಟಾರ್ಟ್ ಮಾಡೇ ಇಲ್ಲ, ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತೇನೆ ಅಂದರೂ ಕೂಡ ನೀವು ಏನಿಲ್ಲ, ಮುಖ್ಯವಾಗಿರೋದನ್ನು ಲಿಸ್ಟ್ ಔಟ್ ಮಾಡ್ಕೊರಿ. ಆ ಲಿಸ್ಟ್ ಔಟಿಗೆ ನೀವು ಒಂದು ಟಿಕ್ ಮಾರ್ಕ್ ಹಾಕ್ತಾ ನೀವು ಪ್ರತಿನಿತ್ಯ 5ರಿಂದ 6 ಟಾಪಿಕ್ಸನ್ನು ಕವರ್ ಮಾಡ್ತಾ ಹೋದರೆ ಆಗ್ತದೆ. ಇನ್ನು ನೀವು ಎಲ್ಲ ಕವರ್ ಮಾಡಬೇಕಾಗಿದೆ. ಕೇವಲ ನಾನು ಕನ್ನಡ ಅಷ್ಟೇ ಕವರ್ ಮಾಡ್ತೀನಿ, ನಾನು ಇಂಗ್ಲೀಷ್ ಅಷ್ಟೇ ಕವರ್ ಮಾಡ್ತೀನಿ, ಇಲ್ಲ ಸೈಕಾಲಜಿ ಅಷ್ಟೇ ಓದ್ತೀನಿ, ಇಲ್ಲ ನಾನು ಸೈನ್ಸ್ ಅಷ್ಟೇ ಓದ್ತೀನಿ ಪೇಪರ್ 1ದ್ದು ಅಥವಾ ಪೇಪರ್ 2ದು ನಾನು ಬರೀ ಮ್ಯಾಥಮೆಟಿಕ್ಸ್ ಬಿಡಿಸ್ತೀನಿ ಅಂತ ಆಗೋದಿಲ್ಲ. ಎಲ್ಲದರಲ್ಲೂ ಕೂಡ ಸಾಮಾನ್ಯವಾಗಿ ಎವ್ರೇಜ್ ಅಂಕಗಳು ಇರಲೇಬೇಕಾಗ್ತದೆ ನಿಮಗೆ. ಸೊ ಅವು ಭಾಳ ಹೆಲ್ಪ್ ಆಗ್ತೈತಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ನೀವು ಮುಖ್ಯವಾಗಿ ಏನು ಮುಖ್ಯ ವಹಿಸಬೇಕು ಅಂತಂದರೆ ಎಲ್ಲ ಸಬ್ಜೆಕ್ಟಿಗೆ ನೀವು ಫೋಕಸ್ ಮಾಡಬೇಕಾಗಿದೆ, ಅದು ನಿಮಗೆ ಗೊತ್ತಿರಬೇಕು. ಇನ್ನು ಈ ಒಂದು 10 ದಿನದೊಳಗೆ ನೀವು ಏನು ಮುಗಿಸ್ತೀರಿ ಅಥವಾ 15 ದಿನದೊಳಗೆ ಏನು ಮುಗಿಸ್ತೀರಿ, ನಿಮಗೆ ಕೊನೆ ಸೆಕೆಂಡ್ ಹಂತ ಸಿಗೋದು 5 ದಿನದ್ದು. ಈ 5 ದಿನದೊಳಗಡೆ ಏನು 15 ದಿನ ಏನು ಓದಿರ್ತೀರಲ್ಲ ಅಥವಾ ಏನು ಅದು ಹಿಂದ್ಗಡೆ ಏನು ಓದಿರ್ತೀರಿ ಅದನ್ನಿಷ್ಟು ಒಂದಿಷ್ಟು ಕ್ರೋಢೀಕರಣ ಮಾಡಿದ್ದು ಅದನ್ನು ರಿವಿಷನ್ ಮಾಡಬೇಕಾಗಿರ್ತದೆ. ಸೊ ರಿವಿಷನ್ ದಯವಿಟ್ಟು ಕೂಡ ನೆಕ್ಸ್ಟ್ ಆಫ್ಟರ್ 15 ಡೇಸ್ ಅಥವಾ ಆಫ್ಟರ್ 10 ಡೇಸನ್ನು ನೀವು ಮುಗಿಸ್ಕೋರಿ. ಇನ್ನು ನಿಮಗೆ ಕೊನೆ 5 ದಿನ ಏನು ಉಳಿದಿರಲ್ಲ, ಸೊ 5 ದಿನದೊಳಗಡೆ ಜಾಸ್ತಿ ಕ್ವಶನ್ಸ್ಗಳನ್ನು ಬಿಡಿಸೋದು ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗ್ರಿ. ಯಾಕಂದರೆ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋದಂಗೆ ಹೋದಂಗೆ ನಿಮ್ಗೆ ಐಡಿಯಾಸ್ಗಳು ಸಿಗ್ತಾ ಹೋಗ್ತಾವ, ಮತ್ತು ನಿಮ್ಗೆ ಯಾವುದು ಸರಿ ಯಾವುದು ತಪ್ಪು ಅಂತ ನಿಮಗೆ ಅನಲೈಸ್ ಮಾಡಲಿಕ್ಕೆ ಗೊತ್ತಾಗ್ತದೆ. ಇದು ಬಹಳ ಮುಖ್ಯ, ಅದನ್ನು ನೀವು ಮರೆಯೋ ಹಾಗಿಲ್ಲ. ಈಗೇನು ನೀವು 15 ಡೇಸ್ ನೀವು ಓದಿರ್ತೀರಿ ಅಥವಾ 10 ಡೇಸ್ ಏನು ಓದಿರ್ತೀರಿ ಅದನ್ನು ಲಾಸ್ಟ್ 5 ಡೇಸನ್ನು ರಿವಿಷನ್ ಮಾಡಿರಿ. ಇನ್ನು ಲಾಸ್ಟ್ 5 ಡೇಸ್ ಅಂದರೆ 15 + 5 ಎಷ್ಟಾಯ್ತು? 20 ಆಯಿತು. ಇನ್ನು 20 + 5 ಎಷ್ಟಾಗ್ತದೆ? 25 ದಿನ ಆಗ್ತೈತಿ. ಲಾಸ್ಟ್ 5 ಡೇಸ್ ಏನಿದೆ ಸಾಧ್ಯವಾದರೆ ಬೇರೆ ಬೇರೆ ಧಾರವಾಡದೊಳಗಡೆ, ಕಲಬುರಗಿ ಒಳಗಡೆ ಮತ್ತು ಈ ಕೋಲಾರದೊಳಗಡೆ ಕೆಲವೊಂದಿಷ್ಟು ಕೇಂದ್ರದೊಳಗಡೆ TET ಪರೀಕ್ಷೆದು ಏನು ಮಾಡ್ತಾರೆ, ಟೆಸ್ಟ್ ಸೀರೀಸ್ಗಳನ್ನು ಮಾಡ್ತಾರೆ. ಸೊ ಅಲ್ಲಿ ದಯವಿಟ್ಟು ಕೂಡ ಅಟೆಂಡ್ ಆಗಿರಿ. ಇನ್ನು ಲಾಸ್ಟ್ ಒಂದು ವಾರ ಇತ್ತಂದ್ರೆ ಅವಾಗಂತಲ್ಲ, ಅದು ಒಂದು 15 ಡೇಸ್ 20 ಡೇಸ್ ಬ್ಯಾಕ್ನೇ ಅವರು ಏನೋ ಕಂಡಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಧಾರವಾಡದಲ್ಲೆಲ್ಲ ಸ್ಟಾರ್ಟ್ ಆಗಿರ್ಬೋದು. ದಯವಿಟ್ಟು ಪ್ರತಿ ರವಿವಾರ ಅವರು ಕಂಡಕ್ಟ್ ಮಾಡ್ತಿರ್ತಾರೆ. ಸೊ ದಯವಿಟ್ಟು ನೀವು ಅದಕ್ಕಿಂತ ಒಂದಿನ ಮೊದಲಿಗೆ ಸೊ ಅಲ್ಲಿರುವಂಥ ಕೆಲವೊಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಕ್ಕೆ ನೀವು ಭೇಟಿಯಾಗಿ ಅಥವಾ ನಿಮ್ಮ ಸ್ನೇಹಿತರ ಮುಖಾಂತರ ನೀವು ಟೆಸ್ಟ್ ಸೀರೀಸ್ ಇದೆಯೋ ಇಲ್ಲೋ ಅವತ್ತಿನ ದಿನ ಅಂತ ಕೇಳ್ಕೊಂಡು ಅಲ್ಲಿ ಹೋಗಿ ದಯವಿಟ್ಟು ಕೂಡ ಬರೀರಿ. ಇದು ಬಹಳ ಕ್ರೂಷಿಯಲ್ ಆಗ್ತದೆ. ನೀವು ನಾಳೆ ಪರೀಕ್ಷೆಯೊಳಗೆ ತಪ್ಪು ಮಾಡೋದಿಲ್ಲ, ಇವತ್ತನೇ ತಪ್ಪು ಮಾಡಿ ಇವತ್ತನೇ ತಿದ್ಕೊಂಡ್ಬಿಟ್ರೆ ನೀವು ನಾಳೆ ಯಾವುದೇ ಕೂಡ ತಪ್ಪು ಮಾಡೋಂಗಿಲ್ಲ. ಮತ್ತು ನಿಮಗೆ ಅಲ್ಲಿ ಒಂದು ರೀತಿ ಪ್ರಾಕ್ಟೀಸ್ ಆಗ್ತದೆ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂಥ ವಿಚಾರದೊಳಗಡೆ ಇದು ಬಹಳ ಹೆಲ್ಪ್ ಆಗ್ತದೆ. ಇದು ಬಹಳ ಮುಖ್ಯವಾಗಿದೆ. ಇನ್ನು ಮುಂದಿನದಾಗಿ ಟೈಮನ್ನು ನೀವು ಒಂದಿಷ್ಟು ಫಿಕ್ಸ್ ಮಾಡ್ಕೊಂಡಿರ್ತೀರಿ. ಬಟ್ ಫಸ್ಟಿಗೆ ನಾ ಏನು ಫಸ್ಟಿಗೆ ನೀವು ಯಾವುದನ್ನು ಬಿಡಿಸ್ಬೇಕು, ಸೆಕೆಂಡ್ ಯಾವ್ದು ಬಿಡಿಸ್ಬೇಕು. ಈಗ ನೋಡಿರಿ, ಫಾರ್ ಎಕ್ಸಾಂಪಲ್ 5 ಸೆಕ್ಷನ್ಸ್ಗಳು 4 ಸೆಕ್ಷನ್ಸ್ಗಳು ಬರ್ತಾವಂತ ಗೊತ್ತಿದೆ, ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ ಮತ್ತು ಸೋಷಿಯಲ್ ಅಂತ. ನೋಡಿ, ಈಗ 4 ಸೆಕ್ಷನ್ ಒಳಗಡೆ ಫಸ್ಟ್ ಯಾವ್ದನ್ನು ಹಿಡಿಬೇಕು ನಾನು? ಫಸ್ಟ್ಗೆ ಲ್ಯಾಂಗ್ವೇಜ್ ತೊಗೋಬೇಕಪ್ಪ. ಲ್ಯಾಂಗ್ವೇಜ್ ಒಳಗೆ ಕನ್ನಡ ತೊಗೋಬೇಕು, ಆಮೇಲೆ ಇಂಗ್ಲೀಷ್ ತೊಗೋಬೇಕು, ಆಮೇಲೆ ಮುಂದುವರೆದು ಏನು ಸೈಕಾಲಜಿ ತೊಗೊಳ್ತೇನೆ, ಅಥವಾ ಅಲ್ಲ ಸೈಕಾಲಜಿ ಲಾಸ್ಟ್ ಇಟ್ಕೊಳ್ತೀನಿ, ಮತ್ತು ಥರ್ಡಿಗೆ ನಾನು ಏನು ಇಟ್ಕೊಳ್ತೀನಿ, ಸೋಷಿಯಲ್ ಇಟ್ಕೊಳ್ತೀನಿ. ಯಾಕೆಂದರೆ ಸೈಕಾಲಜಿ ಒಳಗಡೆ ನಾವು ವಿಚಾರ ಮಾಡಿ ಅನಲೈಸ್ ಮಾಡಿ ಹಾಕಿದರೂ ಕೂಡ ನಿಮಗೆ 30 ಔಟ್ ಆಫ್ 20 25 ಬರ್ತಾವಂತಂದರೆ ನಾವು ಹೆಚ್ಚಿಗೆ ಟೈಮ್ ಕೊಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಕೊನೆಯದಾಗಿ ನಾವು ಅಲ್ಲಿ ಇಟ್ಕೊಂಡ್ರೆ ನಮಗೆ ಭಾಳಷ್ಟು ಚೆನ್ನಾಗಿ ಆಗ್ತದೆ. ಸ್ಟಾರ್ಟಿಂಗ್ ಯಾವುದೇ ಕಾರಣಕ್ಕೂ ಕೂಡ ಡಿಫಿಕಲ್ಟಿ ಇರುವಂಥ ಸಬ್ಜೆಕ್ಟ್ ಇಟ್ಕೊಂಡ್ರೆ ನಮಗೆ ಟೈಮ್ ಸಾಕಾಗಂಗಿಲ್ಲ, ಮತ್ತು ಅದರೊಳಗಡೆ ನಮಗೆ ಬೇಜಾರಾಗ್ಬೋದು ಅದನ್ನು ಬಿಡಿಸ್ಲಿಕ್ಕೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಇದನ್ನು ನೀವು ನೆನಪಿಟ್ಕೋರಿ. ಮತ್ತು ಏನು 25 ದಿನದಕ್ಕೆ ನೀವು ಇವತ್ತಿನ ಏನು ಪ್ಲ್ಯಾನ್ ಮಾಡಿರಿ ಅಥವಾ ಏನು ಇಷ್ಟು ದಿನ ಓದ್ಕೊಂತ ಬಂದಿರಿ, ಅದನ್ನು ದಯವಿಟ್ಟು ಕೂಡ ಮುಂದುವರೆಸ್ರಿ. ಯಾವುದೇ ಕೂಡ ಕನ್ಸಿಸ್ಟೆನ್ಸಿ ಬಿಡಬೇಡ್ರಿ. ಮತ್ತು ಅದ್ರ ಜೊತೆಗೆ ಸಾಧ್ಯವಾದಷ್ಟು ರಿವಿಷನ್ಸ್ಗಳನ್ನು ಮಾಡಿರಿ. ಸಾಧ್ಯವಾದಷ್ಟು ನೀವು ಆಡಿಯೋ ರೆಕಾರ್ಡ್ಸ್ಗಳನ್ನು, ನಿಮ್ಮ ಒಂದು ಓದಿದ್ದನ್ನು, ಸ್ಟಡಿ ಮಾಡಿದ್ದನ್ನು ಆಡಿಯೋ ಮಾಡಿ ದಯವಿಟ್ಟು ಕೇಳುವಂಥ ಏನು ಕೆಲಸಗಳನ್ನು ನೀವು ಮಾಡಿರಿ ಅಂತ ಹೇಳ್ತಾ, ಸೊ I hope ಇವತ್ತಿನ ಕೆಲವೊಂದಿಷ್ಟು ವಿಚಾರಗಳು ನಿಮ್ಮ ಹತ್ರ ನಾನು ಹಂಚ್ಕೊಳ್ಳಿಕ್ಕೆ ಇದಿಷ್ಟು ಕಾರಣಗಳದಾವ. ಯಾಕಂದರೆ ನಾನು ಎಲ್ಲವನ್ನು ಕೂಡ ಪದೇ ಪದೇ ನಿಮಗೆ ಹೇಳಲಿಕ್ಕೆ ಕೂಡ ಆಗೋದಿಲ್ಲ. ಸೊ ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.